Good morning, dear students. Yeah, so ಇವತ್ತು ನಾನು ಬೆಂಗಳೂರು ವಿಶ್ವವಿದ್ಯಾಲಯದ ಬಿಕಾಮ್ ಮೊದಲನೇ ಸೆಮಿಸ್ಟರ್ನ ಪಠ್ಯವಾಗಿರುವಂತಹ ಧ್ಯಾನದಲ್ಲಿ ಕಂಡ ಜೇಡರ ಹುಳು, ಪ್ರೊಫೆಸರ್ OL Nagabhushana ಸ್ವಾಮಿಯವರ ಒಂದು ರಚನೆಯಲ್ಲಿ ಹುಟ್ಟಿರುವಂತಹ ಈ ಕಥೆಯನ್ನು ಹೇಳುವಂತಹ ಪ್ರಯತ್ನ. ಸೊ ಇಲ್ಲಿ ಧ್ಯಾನದಲ್ಲಿ ಕಂಡ ಜೇಡರ ಹುಳು ಏನಪ್ಪ ಇದು? ಟೈಟಲ್ ನೋಡಿದ ತಕ್ಷಣ ಧ್ಯಾನ ಓಕೆ, ಧ್ಯಾನದಲ್ಲಿ ಹೇಗೆ ಜೇಡರ ಹುಳು ಕಾಣಿಸ್ಕೊಳ್ಳುತ್ತೆ ಅಂದರೆ ಇಲ್ಲಿ ಜೇಡರ ಹುಳುವನ್ನು ನಮ್ಮ ಮನಸ್ಥಿತಿಗೆ ಹೋಲಿಸಲಾಗುತ್ತೆ. ಅಂದರೆ ಧ್ಯಾನದಲ್ಲಿ ಏಕಾಗ್ರತೆಯನ್ನು ಕಾಪಾಡಿಕೊಳ್ಳಲು ಧ್ಯಾನ ಮಾಡಬೇಕಾದಂತಹ ಟೈಮಲ್ಲಿ ಮನಸ್ಸು ಜೇಡರ ಹುಳುಗಳನ್ನು ಸೃಷ್ಟಿಸಿಕೊಳ್ಳುತ್ತದೆ ಅನ್ನುವಂತಹ ಇದು ಆ್ಯಕ್ಚುಲಿ ಇದೊಂದು ಝೆನ್ ಕತೆ ಅಂತಾನೆ ಹೇಳಬಹುದು. ಅಂದರೆ ಇಲ್ಲಿ ಝೆನ್ ಅಂದರೆ ಏನಪ್ಪ ಅಂತಂದರೆ ಒಂದು ಬೌದ್ಧ ಗುರು, ಚೀನಾದ ಬೌದ್ಧ ಪಂಥದ ಹೆಸರನ್ನು ನಾವಿಲ್ಲಿ ಝೆನ್ ಅಂತ ಕರಿತಾ ಹೋಗ್ತೀವಿ. ಗುರಿ ಸಾಧಿಸೋದಿಕ್ಕೆ ಹಂಬಲ ಎಷ್ಟು ಮುಖ್ಯ, ಅಥವಾ ಒಂದು ಏಕಾಗ್ರತೆಯನ್ನು ಸಾಧಿಸಿದ್ರೆ ಮಾತ್ರನೇ ನಾವೇನೇ ಏನೋ ಕೇಳಿಸ್ಕೊಂಡ್ರೂ ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಅನ್ನುವಂತಹ ಒಂದು ಮೂರು ಕತೆಗಳನ್ನು ಈ ಒಂದು ಕಥೆಯಲ್ಲಿ ಮೂರು ಉಪಕಥೆಗಳನ್ನು ಹೇಳೋದ್ರ ಮುಖಾಂತರ ಗುರಿ ಸಾಧಿಸೋದಕ್ಕೆ ಹಂಬಲ ಎಷ್ಟು ಮುಖ್ಯ ಅನ್ನುವಂತಹದನ್ನು ತೋರಿಸ್ತಾ ಹೋಗ್ತಾರೆ. ಸೊ ನಾನಿಲ್ಲಿ ಪಿಕ್ಚರೈಸೇಷನ್ ಮಾಡಿ ತೋರಿಸೋದ್ರ ಮುಖಾಂತರ ನಿಮಗೆ ಮತ್ತಷ್ಟು ಚೆನ್ನಾಗಿ ಅರ್ಥ ಆಗಲಿ ಅಂತ ಈ ಥರ ಒಂದು ಪಿಕ್ಚರೈಸೇಷನ್ ಮುಖಾಂತರ ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವ್ರನ್ನೇ ನಾವು ಝೆನ್ ಗುರುಗಳು ಅಂತ ಕರಿತೀವಿ. ಚೀನಾದ ಬೌದ್ಧ ಪಂಥಕ್ಕೆ ಸೇರಿದಂತಹವರು ಇವರು. ಸೊ ಇವರ ವೇಷಭೂಷಣ ಇವುಗಳನ್ನೆಲ್ಲ ನಾವು ಆಗಾಗ TV ಮಾಧ್ಯಮಗಳ ಮುಖಾಂತರ ನೋಡಿರುವುದು ಕೂಡ ಉಂಟು. ಕತೆ ಸ್ಟಾರ್ಟ್ ಆಗೋದು ಹೇಗಪ್ಪ ಅಂತಂದರೆ, ಕತೆಗಳನ್ನು ಕನ್ನಡಿಗೆ ಹೋಲಿಸ್ತಾರೆ. ಕತೆಯ ಕನ್ನಡಿಯಲ್ಲಿ ನಾವು ನಮ್ಮ ಮುಖ ನೋಡ್ಕೊಳ್ದಿದ್ರೆ ಕತೆ ಹೇಳಿ ಕೇಳಿ ಏನು ಪ್ರಯೋಜನ ಅಲ್ವಾ? ಸೊ ಇದನ್ನು ಪ್ರಸ್ತಾಪಿಸೋದಕ್ಕೋಸ್ಕರ ಮೂರು ಕತೆಗಳನ್ನು ನಾವಿಲ್ಲಿ ನೋಡಬಹುದು. ಸೊ ನಾನು ವೆರಿ ಶಾರ್ಟಾಗಿ ಹೇಳುವಂತಹ ಒಂದು ಪ್ರಯತ್ನ ಮಾಡ್ತೇನೆ. ಸೊ ಮೊದಲನೇದು ಸ್ಟೋರಿ ನಂಬರ್ 1 ನೋಡಿ. ಈ ಥರ ಮೊದಲನೇ ಕಥೆಯಲ್ಲಿ ಒಬ್ಬ ಝೆನ್ ಗುರು ಇರ್ತಾನೆ, ಅವನಿಗೊಬ್ಬ ಶಿಷ್ಯ ಇರ್ತಾನೆ. ಶಿಷ್ಯ ಏನು ಮಾಡ್ತಾನೆ, ಧ್ಯಾನವನ್ನು ಮಾಡ್ತಾ ಇರಬೇಕಾದಾಗ ಅವನು ಮಗ್ನನಾಗಿ ಕುಳಿತಿರುವಾಗ ಅವನಿಗೇನೋ ಒಂಥರ ಜೇಡರ ಹುಳು ಕಾಣಿಸ್ಕೊಳ್ಳುತ್ತೆ. ಏ ಬಿಡು ಏನೋ ಇರಬೇಕು ಅಂತ ಹೇಳಿ ಜೇಡರ ಹುಳು ಕಾಣಿಸ್ಕೊಳ್ಳುತ್ತೆ. ಏ ಬಿಡು ಏನಿರಬೇಕು ಅಂತ ಹೇಳಿ ಸುಮ್ಮನಾಗ್ತಾನೆ. ಆಮೇಲೆ ನೆಕ್ಸ್ಟು ಅದು ಅವನತ್ತನೇ ಬರೋ ಥರ, ತೆವಳುತ್ತಾ ಬರೋ ಥರ ಅನಿಸುತ್ತೆ. ಸಖತ್ ಅವನಿಗೆ ಏನೋ ಹುಳು ಬಂದ್ಬಿಟ್ಟು ಕಸಿವಿಸಿ ಅನಿಸುತ್ತೆ, ಇರಿಟೇಷನ್ ಅನಿಸುತ್ತೆ.
ಓಕೆ, ಇಗ್ನೋರ್ ಮಾಡ್ದ. ಮರುದಿನ ಮತ್ತೆ ಧ್ಯಾನಕ್ಕೆ ಕುಳಿತಂತಹ ಸಂದರ್ಭದಲ್ಲಿ ಮತ್ತದೇ ಜೇಡರ ಹುಳು ಪ್ರತ್ಯಕ್ಷ ಆಗುತ್ತೆ. ಈಗ ಮೊದಲಿಗೆ ಅವನ ಕಾಣಿಸ್ಕೊಳ್ತಾ ಇದ್ದಿದ್ದು ಈಗ ಅವನ ತೊಡೆ ಮೇಲೆ ಇರುತ್ತೆ. ತೆವಳ್ಕೊಂಡು ತೆವಳ್ಕೊಂಡು ಮೈ ಮೇಲೆಲ್ಲ ಏನೋ ಹರಿದಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈಗ ನಿಧಾನವಾಗಿ ಅವನ ಎದೆಯ ಮೇಲೆ ಹತ್ತಿರ ಓಡಾಡೋ ಥರ ಅನಿಸುತ್ತೆ. ಅವನಿಗೆ ಕಸಿವಿಸಿ, ಕೋಪ, ಆವೇಶ ಇವೆಲ್ಲ ಬದಲಾಗ್ತಾ ಹೋಗುತ್ತೆ, ಅಂದರೆ ಬಲವಾಗ್ತಾ ಹೋಗುತ್ತೆ. ಈ ಜೇಡವನ್ನು ಹೇಗಾದರೂ ಮಾಡಿ ಸಾಯಿಸ್ಬಿಡ್ಬೇಕಲ್ಲ ಅನ್ಕೋತಾನೆ. ಸೊ ಅವನು ಒಂದು ಡಿಸೈಡ್ ಮಾಡ್ತಾನೆ. ನೆಕ್ಸ್ಟು ಒಂದು ಗುರುವಿನ ಬಳಿ ಹೋಗ್ತಾನೆ. ಅವನನ್ನು ಝೆನ್ ಗುರು ಅಂತ ಕರಿತೀವಿ. ಆ ಗುರುವಿನ ಬಳಿ ಹೋಗ್ಬಿಟ್ಟು ಅವನು ಹೋಗಿದ ತಕ್ಷಣ ಏನೋ ಗುರು ಹತ್ರ ಹೋಗಿ ಅವನು ಏನು ಕೇಳ್ತಾನಪ್ಪ ಅಂತಂದರೆ, ಈ ಜೇಡರ ಹುಳುವಿನ ಒಂದು ವಿಚಾರವನ್ನು ಹೇಳ್ಬಿಟ್ಟು ತನಗೆ ಒಂದು ಕತ್ತಿ ಬೇಕು ಅಥವಾ ಚೂಪಾದಂತಹ ಒಂದು ಕತ್ತಿ ಬೇಕು ಅಂತ ಕೇಳ್ತಾನೆ. ಈಗ ಗುರುವಿಗೆ ಆಶ್ಚರ್ಯ ಆಗುತ್ತೆ, ನಿನಗೇನಕ್ಕೆ ಚೂರಿ ಬೇಕು, ಧ್ಯಾನ ಮಾಡೋದಕ್ಕೆ ಚೂರಿ ಯಾಕೆ ಬೇಕು ಅಂದಾಗ ಶಿಷ್ಯ ಏನು ಮಾಡ್ತಾನೆ, ಜೇಡರ ಹುಳುವಿನ ಕಾಟದ ಬಗ್ಗೆ ತಿಳಿಸ್ತಾನೆ. ಆಗ ಗುರು ಗಂಭೀರವಾಗಿ ಅದನ್ನು ಪರಿಶೀಲಿಸುತ್ತಾ, ನೋಡು, ಇವತ್ತು ಧ್ಯಾನ ಮಾಡೋಕ್ಕೆ ಕೂತ್ಕೊಂಡಾಗ ತಗೋ, ನಿನ್ನ ಪಕ್ಕದಲ್ಲಿ ಒಂದು ಸೀಮೆ ಸುಣ್ಣ ಇಟ್ಕೋ. ನೋಡಿ, ಈ ಥರ ಗುರು ಉಪದೇಶ ಮಾಡ್ತಾನೆ, ಸೀಮೆ ಸುಣ್ಣವನ್ನು ಇಟ್ಕೋ. ಆ ಸೀಮೆ ಸುಣ್ಣ ಏನಕ್ಕೆ ಇವಾಗ ವಿಚಿತ್ರ ಅಲ್ವಾ ಇದು ಅಂದಾಗ ಹೇಳ್ತಾನೆ, ಈ ಸೀಮೆ ಸುಣ್ಣ ಏನಕ್ಕಪ್ಪ ಅಂದರೆ, ಮತ್ತೆ ನಿನ್ಗೆ ಆ ಜೇಡರ ಹುಳು ಕಾಣಿಸ್ಕೊಂಡ್ರೆ ಅದರ ಹೊಟ್ಟೆಯ ಮೇಲೆ ಗೀರೆಳೆದು ಬಿಡು ಅಂತ ಹೇಳ್ತಾನೆ. ಇದೇನೋ ವಿಚಿತ್ರ ಇರಬೇಕು ನೋಡೋಣ ಅಂತ ಶಿಷ್ಯ ಒಪ್ಕೊಂಡು ಹೋಗ್ತಾನೆ. ಮತ್ತದೇ ಧ್ಯಾನಕ್ಕೆ ಕೂತಾಗ ಜೇಡರ ಹುಳು ಮತ್ತೆ ಕಾಣಿಸ್ಕೊಳ್ಳುತ್ತೆ. ಶಿಷ್ಯ ಗುರುವಿನ ಮಾತನ್ನು ನೆನಪಿಸ್ಕೊಂಡು ಅದರ ಹೊಟ್ಟೆ ಮೇಲೆ ಸೀಮೆ ಸುಣ್ಣದಿಂದ ಒಂದು ಸಣ್ಣ ಗೀರನ್ನು ಎಳೆದು ಬಿಡ್ತಾನೆ. ಜೇಡ ಮಾಯವಾಗುತ್ತೆ, ಧ್ಯಾನ ಮುಂದುವರಿಯುತ್ತೆ, ಯಾವುದೇ ರೀತಿಯ ಅಡ್ಡಿ ಆತಂಕಗಳಿರೋದಿಲ್ಲ. ಸಂತೋಷದಿಂದ ಬಂದವನು ಗುರುವಿನ ಬಳಿ ತಿಳಿಸ್ತಾನೆ. ಆದರೆ ಗುರು ಸುಮ್ಮನೆ ಶಿಷ್ಯನ ಎದೆಯತ್ತ ಬೆರಳು ಮಾರಿ ತೋರಿಸ್ತಾನೆ. ಶಿಷ್ಯ ಎಳೆದ ಗೆರೆ ಅವನ ಎದೆಯ ಮೇಲೆ ಕೂಡ ಬಿದ್ದಿರುತ್ತೆ. ಅಂದರೆ ಆವೇಶ ಆಕ್ರೋಶದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳಿಗೆ ನಾವೇ ಬಲಿಯಾಗ್ತೀವಿ. ಈಗ ಗುರು ಅವನು ಕೇಳಿದ ತಕ್ಷಣ ಚೂಪಾದ ಒಂದು ಚೂರಿಯನ್ನು, ಕತ್ತಿಯನ್ನು ಕೊಟ್ಟಿದ್ದಿದ್ರೆ, ಅಥವಾ ಅವನೇ ಒಂದು ಚೂಪಾದ ಕತ್ತಿಯನ್ನು ತಗೊಂಡು ಏನೋ ಜೇಡ ಕಾಣಿಸ್ಕೊಂಡಾಗ ಅದನ್ನು ಸಾಯಿಸೋಕ್ಕೆ ಹೋದಾಗ ಅವನ ಎದೆಯನ್ನು ಅವನು ಚುಚ್ಕೋಬೇಕಾಗಿತ್ತು ಅಥವಾ ತನ್ನ ಎದೆಯನ್ನು ಸೀಳುವಂತಹ ಪ್ರಸಂಗ ಆಗ್ತಾ ಇತ್ತು. ಸೊ ಪ್ರತಿಯೊಂದು ಧ್ಯಾನಕ್ಕೆ ಯಾರನ್ನೋ ಯಾವುದನ್ನೋ ಅಡ್ಡಿಪಡಿಸುವುದಕ್ಕಿಂತ ತಮ್ಮ ಧ್ಯಾನಕ್ಕೆ ತಾವೇ ಹೊಣೆಯಾಗಿ ಏಕಾಗ್ರತೆಯನ್ನು ಸೃಷ್ಟಿ ಮಾಡಿಕೊಂಡಾಗ ಮಾತ್ರ ನಾವು ಏನನ್ನಾದರೂ ಸಾಧಿಸಲು ಸಾಧ್ಯ. ಅಂದರೆ ಭಕ್ತಿಗೆ ಅಥವಾ ಏನನ್ನಾದರೂ ಸಾಧಿಸಬೇಕು ಅನ್ನೋದಕ್ಕೆ ಏಕಾಗ್ರತೆ ಅನ್ನೋದು ವೆರಿ ಇಂಪಾರ್ಟೆಂಟ್. ಇದು ಮೊದಲನೆಯ ಸ್ಟೋರಿ.
ಇನ್ನು ಎರಡನೆಯ ಸ್ಟೋರಿ, ಸ್ಟೋರಿ ನಂಬರ್ 2 ಅಂದರೆ ಇಲ್ಲಿ ಧ್ಯಾನಕ್ಕೆ ತೊಂದರೆ ಆಗಲಿಲ್ಲ, ಇವನು ಹೋಗಿ ಝೆನ್ ಗುರುಗಳಿಗೆ ಧನ್ಯವಾದಗಳನ್ನು ಹೇಳ್ತಾನೆ. ಈಗ ಸ್ಟೋರಿ ನಂಬರ್ 2 ಅನ್ನ ನೋಡೋಣ. ಸ್ಟೋರಿ ನಂಬರ್ 2 ಅಲ್ಲಿ ಇದು ಒಂದು ಕತೆ, ಇದು ಗುರು ಶಿಷ್ಯರದ್ದೇ. ಶಿಷ್ಯ ಒಮ್ಮೆ ಗುರುವಿನ ಬಳಿಗೆ ಹೋಗಿ, ಗುರುವೇ, ಧ್ಯಾನ ಮಾಡ್ತಾ ಇದ್ದಾಗ ನನ್ನ ಮನಸ್ಸು ಇವತ್ತು ತುಂಬ ಕಸಿವಿಸಿ ಆಯಿತು, ಹಿಂಸೆ ಆಯಿತು, ದುಃಖ ಆಯಿತು, ತುಂಬ ನೋವಾಯಿತು, ಏನು ಮಾಡಲಿ ಅಂತ ಕೇಳ್ತಾನೆ. ಮೊದಲಿಗೆ ನಾವೀಗ ದುಃಖ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆಗ ಗುರು ಏನು ಹೇಳ್ತಾನಪ್ಪ ಅಂದರೆ, ಹೀಗೆ ಇರೋದಿಲ್ಲ ಬಿಡು ಅಂತ ಹೇಳಿ, ಹೀಗೆ ಇರೋದಿಲ್ಲ ಬಿಡು ಅಂತ ಉಪದೇಶ ನೀಡ್ತಾನೆ. ಎರಡನೇ ದಿನ ವಾಪಸ್ಸು ಮತ್ತೆ ಬರ್ತಾನೆ, ಮತ್ತದೇ ಸಂತೋಷದ ಬಗ್ಗೆ ಹೇಳ್ತಾನೆ. ಗುರು, ಇವತ್ತು ನಾನು ಧ್ಯಾನವನ್ನು ಮುಗಿಸ್ ಬಂದೆ, ಇವತ್ತು ಧ್ಯಾನದಿಂದ ನನಗೆ ಸಖತ್ ಒಂದು ಆನಂದ ಸಿಕ್ತು, ಹಕ್ಕಿಯಂತೆ ಹಾರಬಲ್ಲೆ, ನನ್ನ ಮನಸ್ಸು ಆಕಾಶದಷ್ಟು ವಿಶಾಲವಾಗಿತ್ತು, ಆನಂದವಾಗಿತ್ತು ಅಂತ ಬಂದು ಗುರು ಹತ್ರ ಹೇಳಿದಾಗ ಮತ್ತದೇ ಉತ್ತರ ಕೊಡ್ತಾನೆ, ಇದು ಹೀಗೆ ಇರೋದಿಲ್ಲ ಬಿಡು. Maybe you would have know that. ಏನಪ್ಪ ಅಂತಂದರೆ, ಕಷ್ಟ ಸುಖ ಅನ್ನುವುದು ಜೀವನದ ಒಂದೇ ನಾಣ್ಯದ ಎರಡು ಮುಖಗಳು. ಒಂದು ಬಾರಿ ಕಷ್ಟ ಬಂದಾಗ ಹಿಗ್ಗದೆ ಅಥವಾ ದುಃಖ ಆದಾಗ ಕುಗ್ಗದೆ ಜೀವನವನ್ನು ನಡೆಸ್ಕೊಂಡು ಹೋಗುವಂತಹದ್ದಿದೆಯಲ್ಲ, ಆ ಒಂದು ಕಲಿಕೆಯೇ ನಮ್ಮ ಜೀವನವನ್ನು ಸದೃಢವಾಗಿಸುವುದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳುವಂತಹದ್ದು. ಸೊ ಇಂತಹ ಕತೆಗಳಿಗೆ ಸಮ್ಟೈಮ್ ಡೆಫಿನೇಷನ್ ಇರೋದಿಲ್ಲ. ಇಂಥ ಕತೆಗಳು ಹೀಗೆ ಬರುತ್ತೆ, ಹಾಗೆ ಮಿಂಚುಗಳಷ್ಟೇ ಶೀಘ್ರವಾಗಿ ಮಾಯ ಆಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ಅದಕ್ಕೆ ಇನ್ನೊಂದು ಒಂದು ಎಕ್ಸಾಂಪಲನ್ನು ಹೇಳಿದ್ರೆ, ನಾಯಿ ಮಲಗುವ ಮುಂಚೆ ಇದ್ದ ಕಡೆನೇ ಸುತ್ತು ಹಾಕಿ ಹಾಕಿ ಮಲಗುತ್ತೆ. ಮೇ ಬಿ ನೀವು sometimes you would have observe that. ಏನಕ್ಕೆ ಏನು ಮಲಗೋ ಜಾಗಕ್ಕೂ ಮುಂಚೆ ಸುತ್ತ ಹಾಕಿ ಹಾಕಿ ಯಾಕೆ ಮಲಗುತ್ತೆ ಅಂದರೆ ಅದು ನಮ್ಗೆ ಇವತ್ತಿಗೂ ಗೊತ್ತಿಲ್ಲ. ಅದೇನಕ್ಕೆ ಮೇ ಬಿ ಕಂಫರ್ಟಬಲ್ ನೋಡ್ಕೊಳ್ಳುತ್ತಾ ಅಥವಾ ಜಾಗ ಹುಡ್ಕೊಳ್ತಾ ಇರುತ್ತಾ ಗೊತ್ತಿಲ್ಲ. ನಮ್ಮ ದಿನನಿತ್ಯದ ಕೆಲವೊಂದು ಪ್ರಶ್ನೆಗಳು ಅಷ್ಟೇ, ದಿನ ದಿನವೂ ಏನಾಗುತ್ತೆ, ಸುಳಿಯುತ್ತಲೇ ಅವು ಮಾಯ ಆಗುವಂತಹದ್ದು ಸಹಜ. ಓಕೆ, ಸೊ ಕೆಲವೊಂದು ಸ್ಟೋರೀಸನ್ನು ಕೇಳೋದ್ರ ಮುಖಾಂತರ ಜೀವನದ ಮೌಲ್ಯಗಳನ್ನು ಯಾವ ರೀತಿ ತಗೋಬೇಕು, ಅದನ್ನು ಹೇಗೆ ಅಳವಡಿಸ್ಕೋಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇನ್ನು ಕೊನೆಯದಾಗಿ ಮೂರನೆಯ ಒಂದು ಸ್ಟೋರಿಯನ್ನು ನೋಡೋದಾದರೆ, ಸ್ಟೋರಿ ನಂಬರ್ 3. ಒಬ್ಬ ಝೆನ್ ಗುರು ಇರ್ತಾನೆ. ಅವನು ಒಮ್ಮೆ ಕೊಳದ ಬಳಿ ಅಡ್ಡಾಡ್ತಾ ಇರ್ತಾನೆ. Okay, this is story number 3. So ಕೊಳದ ಬಳಿ ಅಡ್ಡಾಡ್ತಾ ಇದ್ದ. ಅವನಿಗೆ ಒಬ್ಬ ಶಿಷ್ಯ, I mean ಒಬ್ಬ ಅವನ ಬಳಿಗೆ ಬಂದೊಬ್ಬ ಗುರುವೇ ಹೇಳ್ತಾನೆ, ಅವನು ಶಿಷ್ಯ ಹೇಳ್ತಾನೆ, ಗುರುವೇ ನನಗೆ ಇವತ್ತು ದೇವರನ್ನು ನೋಡುವಂತಹ ಅಪೇಕ್ಷೆ ಇದೆ, ದಯವಿಟ್ಟು ತೋರಿಸ್ಕೊಡಿ ಅಂತ. ಗುರು ಏನ್ ಮಾಡ್ತಾನೆ, ಅವನನ್ನ ಥಟ್ ಅಂತ ಅಲ್ಲೇ ಕೊಳದಲ್ಲಿರುವಂಥ ನೀರಿನಲ್ಲಿ ಬಲವಾಗಿ ಅದುಂಬಿಡ್ತಾನೆ. ಕಿವಿ, ಮೂಗು, ಬಾಯಲ್ಲೆಲ್ಲ ನೀರು ಹೊಕ್ಕಿ ಒಂಥರ ಬಡಬಡಾಯಿಸಿ ಅವನಿಗೆ ಉಸಿರು ಕಟ್ಟಿ ಇನ್ನೇನು ಸತ್ತೇ ಹೋಗ್ತೀನೇನೋ ಅಂತ ಹೇಳಿ ಆ ಮನುಷ್ಯ ಏನ್ ಮಾಡ್ತಾ ಇರ್ತಾನೆ, ಕೈಕಾಲನ್ನ ಬಡಿಯತೊಡಗ್ತಾನೆ.
ಗುರು ಇನ್ನೂ ಬಲವಾಗಿ ಅವನನ್ನು ನೀರೊಳಗೆ ಅದುಮ್ತಾನೆ. ಇನ್ನೇನು ಸತ್ತೇ ಹೋಗ್ತಾನೆ ಅನ್ನಿಸ್ದಾಗ ಅವನನ್ನು ಮೇಲಕ್ಕೆ ಎತ್ತು ನೆಲದ ಮೇಲೆ ಮಲಗಿಸ್ತಾನೆ. ಆಮೇಲೆ ಕೇಳ್ತಾನೆ, ಒಂದು ಪ್ರಶ್ನೆ ಕೇಳ್ತಾನೆ, ನೀರಿನಲ್ಲಿ ನಿನ್ನ ಅದುಮಿ ಇಟ್ಟಂಥ ಸಂದರ್ಭದಲ್ಲಿ ನಿನ್ಗೇನು ಅನ್ನಿಸ್ತು? ಯೂಶಲಿ ನಾನು ನಿಮಗೆ ಕ್ವಶನ್ ಕೇಳಿದ್ರೆ ಅಥವಾ ಕಾಮನ್ ಆಗಿ if we ask something like ಈ ಥರ ಒಂದು ಪ್ರಶ್ನೆಯನ್ನು ಕೇಳಿದಾಗ ನಮ್ಗೇನು ಅನಿಸುತ್ತೆ? ನಮ್ಮನ್ನು ನೀರಲ್ಲಿ ಅದುಮಿಟ್ಟಾಗ ಮೊದಲನೇದಾಗಿ ಇದರಿಂದ ಬಿಡಿಸ್ಕೋಬೇಕು, ಉಸಿರಾಡಬೇಕು, ನನಗೆ ಬೇಗ ಗಾಳಿ ಬೇಕು ಅಂತ ಅನಿಸೋದು ಸಹಜ. ಈ ವ್ಯಕ್ತಿ ಕೂಡ ಸಾಯುತ್ತಿದ್ದ ಆ ಕ್ಷಣದಲ್ಲಿ ನನಗೆ ಗಾಳಿ ಬೇಕು ಅಂತ ಹೇಳ್ತಾನೆ. ಅನಿಸಿದಷ್ಟೇ ತೀವ್ರವಾಗಿ ದೇವರನ್ನ ನೋಡಬೇಕು ಅನ್ನಿಸಿದಾಗ ಬಾ, ನಿನಗೆ ದೇವರನ್ನ ತೋರಿಸ್ತೀನಿ ಅಂತ ಗುರು ಹೇಳ್ತಾನೆ. ಅಂದರೆ ನಿನಗೆ ಉಸಿರಾಡೋದಕ್ಕೆ ಗಾಳಿ ಬೇಕು ಅಂತ ಎಷ್ಟು ತೀವ್ರತೆಯಿಂದ ನಿನಗೆ ಅನ್ನಿಸ್ತೋ ಅಂತಹ ತೀವ್ರತೆ ದೇವರನ್ನ ನೋಡಬೇಕು ಅನ್ನಿಸ್ದಾಗ ಬಾ, ನಾನು ನಿಜವಾಗ್ಲೂ ದೇವರನ್ನ ತೋರಿಸ್ತೀನಿ. What would be, ಹೆಂಗೆ ಇದನ್ನು ನಾವು ರಿಲೇಟೆಡ್ ಮಾಡೋಕ್ಕೆ ಸಾಧ್ಯ ಅಂದರೆ, ಪಂಚಭೂತಗಳಲ್ಲಿ ದೇವರು ಅಡಗಿದ್ದಾನೆ. ಆ ಪಂಚಭೂತಗಳಲ್ಲಿ ಒಂದನ್ನು ಮಿಸ್ ಮಾಡಿಕೊಂಡ್ರೂ ಸಹ ನಾವು ಹೇಗೆ ಬದುಕೋದಕ್ಕೆ ಸಾಧ್ಯ ಇಲ್ವೋ, ಅದೇ ನಮ್ಮ ಏನೋ ಜೀವನ ಮಾರ್ಗ ತೋರಿಸ್ತಾ ಇರುವಂಥ ದೇವರಾಗಿರಬಹುದಲ್ಲ ಅಂತ ಇರಬಹುದಾ? ಅಥವಾ ದೇವರನ್ನ ನೋಡಬೇಕು ಅನ್ನೋದು ಒಂದು ಕೆಣಕುವಂತಹ ರೀತಿನ ನೋಡಿ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ, ನಿನಗೆ ಉಸಿರಾಡೋದಕ್ಕೆ ಗಾಳಿ ಬೇಕೇ ಬೇಕು ಅಂತ ಅಷ್ಟೊಂದು ಹಠವಾಗಿ ಅನಿಸಿದಂತಹ ಟೈಮ್ ಅನ್ನಿಸೋ ಅಷ್ಟ ತೀವ್ರವಾಗಿ ದೇವರನ್ನ ನೋಡಬೇಕು ಅನ್ನಿಸ್ದಾಗೆ ಬಾ, ಆಮೇಲೆ ನಿನಗೆ ದೇವರನ್ನ ತೋರಿಸ್ತೀನಿ ಅಂತ ಹೇಳುವಂತಹ ಒಂದು ಸಂದರ್ಭ. ಏನೇ ಆದರೂ ಕೂಡ ಕೆಲವೊಂದು ಪ್ರಶ್ನೆಗಳು ಉಸಿರಾಟದಷ್ಟೇ ಮುಖ್ಯ ಅನಿಸುತ್ತೆ. ಬಹುಶಃ ಉತ್ತರಗಳ ಸಂಗ್ರಹದಲ್ಲಿ ತೃಪ್ತಿಯನ್ನು ಕಾಣುತ್ತಾ ಉತ್ತರಗಳ ಸಂಗ್ರಹವನ್ನೇ ಜ್ಞಾನರಾಶಿ ಅಂತ ಭ್ರಮಿಸ್ಕೊಂಡು ನಾವು ಪ್ರಶ್ನೆನೇ ಇಲ್ಲವಾಗಿಸ್ಕೊಂಡು ಬದುಕ್ತಾ ಇದ್ದೀವಿ. ಸೊ ಒಟ್ಟಿನಲ್ಲಿ ಈ ಮೂರು ಅಂದರೆ ನನ್ನ ಎಲ್ಲ ಭಾವನೆಗಳಿಗೂ ನಾನೇ ಜವಾಬ್ದಾರ ಅಂತ ತಿಳ್ಕೊಂಡು ನಡೆಯಬೇಕಾದಂತಹ ಅವಕಾಶ ಅಥವಾ ಒಂದು ಅವಶ್ಯಕತೆ ಇದೆ. ಇಂಥ ಕತೆಗಳು ಏನಪ್ಪ ಅಂತ ಹೇಳಿದ್ರೆ, ಅನುಭವ ಆಗಿದ್ದರೆ ಎಲ್ಲವೂ ಅಥವಾ ಬೇರೆಯವರು ಹೇಳುವಂತಹ ಅನುಭವವನ್ನು ತಿಳಿದು ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋದರೆ ಎಲ್ಲ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸ್ಕೊಂಡು ಎಲ್ಲ ಭಾವನೆಗಳಿಗೂ ನಾನೇ ಜವಾಬ್ದಾರ ಎಂದು ಅರಿಯುತ್ತಿದ್ದವನೇ ಅರಿತಾಗ ಮಾತ್ರ, ಅಥವಾ ನನ್ನ ಒಂದು ಭಾವನೆಗಳಿಗೆ ಬೇರೆಯವರು ಹೊಣೆ ಅಲ್ಲ ಅಂತ ತಿಳ್ಕೊಂಡಾಗ ಮಾತ್ರ ನಮ್ಮ ಮನಸ್ಸಿನೊಳಗಡೆ ಓಡಾಡುವಂತಹ ಅದೆಷ್ಟೋ ಸಾವಿರಾರು ಜೇಡರ ಹುಳುಗಳನ್ನು ನಾವು ತೆಗೆದು ಎಸೆಯಬಹುದು ಅನ್ನುವಂತಹದೇ ಈ ಒಂದು ಕಥೆಯ ಒಂದು ತಾತ್ಪರ್ಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಇದಿಷ್ಟು ದೇವರನ್ನು ನೋಡೋ ಹಂಬಲ, ಆಮೇಲೆ ಅವನನ್ನು ನೀರಲ್ಲಿ ಮುಳುಗಿಸುವಂತಹದ್ದು, ಕೊನೆಗೆ ಅವನು ಉಸಿರಾಡೋಕ್ಕಾಗದೆ ಬರುವಂತಹ ಪ್ರಸಂಗ, ಆಮೇಲೆ ಏನೋ ಝೆನ್ ಗುರು ತಿಳಿಸುವಂತಹ ರೀತಿ, ಈ ಮೂರು ಕತೆಗಳಲ್ಲೂ ತಿಳಿದು ಬರುವಂತಹದ್ದು ಏನಪ್ಪ ಅಂತ ಹೇಳಿದ್ರೆ, ಮೊದಲನೇದು ಏನೇ ಒಂದನ್ನು ಸಾಧಿಸಬೇಕು ಅಂತಂದರೆ ಹಂಬಲ ಮುಖ್ಯ, ಏಕಾಗ್ರತೆ ಮುಖ್ಯ, ಹಾಗೆ ಗುರಿಯೊಂದರ ಸಾಧನೆಗೆ ತೀವ್ರವಾದಂತಹ ಒಂದು what you say concentration ಅನ್ನೋದು ವೆರಿ ಇಂಪಾರ್ಟೆಂಟು. ಮತ್ತು ಮನಸ್ಸಿನಲ್ಲಿ ಹುಟ್ಟುವ ಎಲ್ಲ ಪ್ರಶ್ನೆಗಳಿಗೂ ಅಥವಾ ಎಲ್ಲ ರೀತಿಯ ತೊಂದರೆಗಳಿಗೂ ಇನ್ನೊಬ್ಬರು ಕಾರಣ ಅನ್ನೋದನ್ನು ಪಕ್ಕಕ್ಕಿಟ್ಟು ನಮ್ಮ ಮನಸ್ಸಿಗೆ ನಾವೇ ಕಾರಣರಾಗಿ ಆ ಒಂದು ಮನಸ್ಸಿನ ಭಾವನೆಗಳಿಗೆ ಧಕ್ಕೆ ಉಂಟಾಗದಂತೆ ನಡೆದುಕೊಳ್ಳುವುದೇ ನಿಜವಾದಂತಹ ಜೀವನ ಅಂತ ಹೇಳೋದ್ರ ಮುಖಾಂತರ ಈ ಒಂದು ಚಾಪ್ಟರನ್ನು ತುಂಬ ಸಿಂಪಲ್ಲಾಗಿ ಮುಗಿಸ್ತಾ ಹೋಗ್ತಾರೆ. I hope you all have understood. So any queries ಇದ್ದರೆ ನೀವು ಕ್ವಶನನ್ನು ಮಾಡಿ. So I will try to answer. Thank you.